ಜೇನಿನ ಗೂಡು ನಾವೆಲ್ಲ.
ಪ್ರತಾಪ್ ಅವಾಗಿಂದ ಮಲಗ್ತಾ ಇದ್ದಾನೆ.
ಬಾತ್ರೂಮ್ ಮಲಗಿದ್ದಾನೆ.
ಇಲ್ಲಿ ಜೇನು ಇಲ್ಲ, ಜೇನು ಗೂಡು ಇಲ್ಲ, ಎಲ್ಲ ಇರೋ ಜೇನು ಹುಳುಗಳು.
ನೀರ್ ಹಾಕೊಳ್ಳೋ ಶಬ್ದನೂ ಕೇಳಿಸ್ತಿಲ್ಲ, ಬಟ್ಟೆ ಒಗೆಯೋ ಶಬ್ದನೂ ಕೇಳಿಸ್ತಿಲ್ಲ.
ಸ್ನಾನ ಮಾಡ್ಬೇಕು ಅಂದ್ರೆ ನಾನು ಸ್ನಾನ ಮಾಡಕ್ಕೆ ಹೋಗ್ತೀನಿ.
ಓ, ನಮ್ ನಮ್ ದೀ ಗೆದ್ಬಿಟ್ರೆ ಸಾಕು, ನಮ್ ದೀ ಒಂದ್ ಮುಂದೆ ಹೋದ್ರೆ ಸಾಕು.
ನೀನೇನಕ್ಕೆ ಇಷ್ಟ ಆಡ್ತಿದ್ಯಾ? ಜೋಕ್ ಪ್ರತು.
ನಿಮಗ್ ಜೋಕೆ ಬಿಡಿ.
ದೀಗುನು ಋತುಗುನು ಆಗ್ಲೇ ಮನಸ್ತಾಪ.
ಯಾಕೆ ಎಳಿತಾ ಇದೀಯಾ? ನಿನ್ನೇನ್ ಪ್ರಾಬ್ಲಮ್?
ನಾನ್ ಹೇಳ್ದಿಲ್ಲ ದಿ, ನೀವ್ ಎಳಿತಾ ಇರೋದು.
ಜೇನಿನ ಗೂಡು ನಾವೆಲ್ಲ.
ಪ್ರತಾಪ್ ಅವಾಗಿಂದ ಮಲಗ್ತಾ ಇದ್ದಾನೆ.
ಬಾತ್ರೂಮ್ ಮಲಗಿದ್ದಾನೆ.
ಇಲ್ಲಿ ಜೇನು ಇಲ್ಲ, ಜೇನು ಗೂಡು ಇಲ್ಲ, ಎಲ್ಲ ಇರೋ ಜೇನು ಹುಳುಗಳು.
ನೀರ್ ಹಾಕೊಳ್ಳೋ ಶಬ್ದನೂ ಕೇಳಿಸ್ತಿಲ್ಲ, ಬಟ್ಟೆ ಒಗೆಯೋ ಶಬ್ದನೂ ಕೇಳಿಸ್ತಿಲ್ಲ.
ಸ್ನಾನ ಮಾಡ್ಬೇಕು ಅಂದ್ರೆ ನಾನು ಸ್ನಾನ ಮಾಡಕ್ಕೆ ಹೋಗ್ತೀನಿ.
ಓ, ನಮ್ ನಮ್ ದೀ ಗೆದ್ಬಿಟ್ರೆ ಸಾಕು, ನಮ್ ದೀ ಒಂದ್ ಮುಂದೆ ಹೋದ್ರೆ ಸಾಕು.
ನೀನೇನಕ್ಕೆ ಇಷ್ಟ ಆಡ್ತಿದ್ಯಾ? ಜೋಕ್ ಪ್ರತು.
ನಿಮಗ್ ಜೋಕೆ ಬಿಡಿ.
ದೀಗುನು ಋತುಗುನು ಆಗ್ಲೇ ಮನಸ್ತಾಪ.
ಯಾಕೆ ಎಳಿತಾ ಇದೀಯಾ? ನಿನ್ನೇನ್ ಪ್ರಾಬ್ಲಮ್?
ನಾನ್ ಹೇಳ್ದಿಲ್ಲ ದಿ, ನೀವ್ ಎಳಿತಾ ಇರೋದು.
ಜೇನಿನ ಗೂಡು ನಾವೆಲ್ಲ.
ಪ್ರತಾಪ್ ಅವಾಗಿಂದ ಮಲಗ್ತಾ ಇದ್ದಾನೆ.
ಬಾತ್ರೂಮ್ ಮಲಗಿದ್ದಾನೆ.
ಇಲ್ಲಿ ಜೇನು ಇಲ್ಲ, ಜೇನು ಗೂಡು ಇಲ್ಲ, ಎಲ್ಲ ಇರೋ ಜೇನು ಹುಳುಗಳು.
ನೀರ್ ಹಾಕೊಳ್ಳೋ ಶಬ್ದನೂ ಕೇಳಿಸ್ತಿಲ್ಲ, ಬಟ್ಟೆ ಒಗೆಯೋ ಶಬ್ದನೂ ಕೇಳಿಸ್ತಿಲ್ಲ.
ಸ್ನಾನ ಮಾಡ್ಬೇಕು ಅಂದ್ರೆ ನಾನು ಸ್ನಾನ ಮಾಡಕ್ಕೆ ಹೋಗ್ತೀನಿ.
ಓ, ನಮ್ ನಮ್ ದೀ ಗೆದ್ಬಿಟ್ರೆ ಸಾಕು, ನಮ್ ದೀ ಒಂದ್ ಮುಂದೆ ಹೋದ್ರೆ ಸಾಕು.
ನೀನೇನಕ್ಕೆ ಇಷ್ಟ ಆಡ್ತಿದ್ಯಾ? ಜೋಕ್ ಪ್ರತು.
ನಿಮಗ್ ಜೋಕೆ ಬಿಡಿ.
ದೀಗುನು ಋತುಗುನು ಆಗ್ಲೇ ಮನಸ್ತಾಪ.
ಯಾಕೆ ಎಳಿತಾ ಇದೀಯಾ? ನಿನ್ನೇನ್ ಪ್ರಾಬ್ಲಮ್?
ನಾನ್ ಹೇಳ್ದಿಲ್ಲ ದಿ, ನೀವ್ ಎಳಿತಾ ಇರೋದು.
ಜೇನಿನ ಗೂಡು ನಾವೆಲ್ಲ.
ಪ್ರತಾಪ್ ಅವಾಗಿಂದ ಮಲಗ್ತಾ ಇದ್ದಾನೆ.
ಬಾತ್ರೂಮ್ ಮಲಗಿದ್ದಾನೆ.
ಇಲ್ಲಿ ಜೇನು ಇಲ್ಲ, ಜೇನು ಗೂಡು ಇಲ್ಲ, ಎಲ್ಲ ಇರೋ ಜೇನು ಹುಳುಗಳು.
ನೀರ್ ಹಾಕೊಳ್ಳೋ ಶಬ್ದನೂ ಕೇಳಿಸ್ತಿಲ್ಲ, ಬಟ್ಟೆ ಒಗೆಯೋ ಶಬ್ದನೂ ಕೇಳಿಸ್ತಿಲ್ಲ.
ಸ್ನಾನ ಮಾಡ್ಬೇಕು ಅಂದ್ರೆ ನಾನು ಸ್ನಾನ ಮಾಡಕ್ಕೆ ಹೋಗ್ತೀನಿ.
ಓ, ನಮ್ ನಮ್ ದೀ ಗೆದ್ಬಿಟ್ರೆ ಸಾಕು, ನಮ್ ದೀ ಒಂದ್ ಮುಂದೆ ಹೋದ್ರೆ ಸಾಕು.
ನೀನೇನಕ್ಕೆ ಇಷ್ಟ ಆಡ್ತಿದ್ಯಾ? ಜೋಕ್ ಪ್ರತು.
ನಿಮಗ್ ಜೋಕೆ ಬಿಡಿ.
ದೀಗುನು ಋತುಗುನು ಆಗ್ಲೇ ಮನಸ್ತಾಪ.
ಯಾಕೆ ಎಳಿತಾ ಇದೀಯಾ? ನಿನ್ನೇನ್ ಪ್ರಾಬ್ಲಮ್?
ನಾನ್ ಹೇಳ್ದಿಲ್ಲ ದಿ, ನೀವ್ ಎಳಿತಾ ಇರೋದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.